ನಗರದ ರವೀಂದ್ರ ಕಲಾನಿಕೇತನದಲ್ಲಿ ರೋಟರಿ ಕ್ಲಬ್ ಆಫ್ ಶಿರಾಗೇಟ್ನ ನೂತನ ಕ್ಲಬ್ ಪ್ರಾರಂಭೋತ್ಸವ ಹಾಗೂ ಪದವಿ ಪ್ರದಾನ ಸಮಾರಂಭ ನಡೆಯಿತು. ಪದವಿ ಪ್ರದಾನ ಸಮಾರಂಭದಲ್ಲಿ ಅಧ್ಯಕ್ಷರಾಗಿ ರು ವಿನೋದ್, ಕಾರ್ಯದರ್ಶಿಯಾಗಿ ಎಂಎನ್ ಚಂದ್ರಶೇಖರ್ ಅವರು, ಉಪಾಧ್ಯಕ್ಷರಾಗಿ ಸುದರ್ಶನ್ ರವರು, ಖಜಾಂಚಿಯಾಗಿ ವೆಂಕಟಲಕ್ಷ್ಮಿ ಕೆಎನ್ ಜಂಟಿ ಕಾರ್ಯ ಹಾಗೂ ನೂತನ ಕಾರ್ಯದರ್ಶಿಯಾಗಿ ರಮೇಶ್ ಎಂಎಸ್ ರವರು, ಸಫಿಟೆಂಟ್ ಲಕ್ಷ್ಮೀ ನರಸಿಂಹಯ್ಯ ನಿಶಿ, ಸದಸ್ಯರಾಗಿ ಹದಿನಾರು ಮಂದಿ ಸದಸ್ಯರು ಪದವಿ ಪ್ರದಾನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಪದವಿ ಪ್ರದಾನ ಮಾಡಿದ ಶ್ರೀಯುತ ಡಿಜಿಎನ್ಡಿ ರೋ ವಿನೋದ್ ಕುಮಾರ್ ಮಾತನಾಡಿ, ನಾನು ಇದೇ ಮೊದಲ ಬಾರಿಗೆ ಶೇಕಡ ಐವತ್ತರಷ್ಟು ಮಹಿಳೆಯರನ್ನು ಹೊಂದಿರುವ ಕ್ಲಬ್ ಅನ್ನು ಕಾಣುತ್ತಿದ್ದೇನೆ. ನಿಮ್ಮ ಕ್ಲಬ್ ಉತ್ತಮವಾಗಿ ನಡೆಯಲಿ ಎಂದು ಆಶೀರ್ವದಿಸಿದರು. ಜಿಲ್ಲಾ ಈ ಕ್ಲಬ್ನನ್ನು ಅನುಬಂಧ ಕ್ಲಬ್ ರೀತಿ ಮೂರು ವರ್ಷ ನಿರ್ವಹಣೆ ಮಾಡುವ ರೀತಿ ಭರವಸೆಯನ್ನ ನೀಡಿದರು. ಕಾರ್ಯದರ್ಶಿಯಾದ ಎಂಎಸ್ ಉಮೇಶ್ ರವರು ಮಾತನಾಡಿ, ನಿಮ್ಮ ರೋಟರಿ ಕ್ಲಬ್ ಗುರುತಿಸಿದಂತಹ ಬೀದಿ ವ್ಯಾಪಾರಿಗಳಿಗೆ ಎರಡು ಸೋಲಾರ್ ಲೈಟ್ ಹಾಗೂ ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಬೋರ್ಡ್ ಡೆಸ್ಕ್ಗಳನ್ನು ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಿಳಿಗೆರೆ ಶಿವಕುಮಾರ್ ಮಾತನಾಡಿ, ಕ್ಲಬ್ನ ಅಧ್ಯಕ್ಷರು ಕಾರ್ಯದರ್ಶಿಗಳು ಜೋಡೆತ್ತುಗಳಂತೆ ತುಂಬಾ ಉತ್ಸಾಹಿಗಳಾಗಿದ್ದು ಈ ಕ್ಲಬ್ ಅನ್ನು ಉತ್ತಮವಾಗಿ ನಡೆಸುವ ಭರವಸೆಯ ಮಾತುಗಳನ್ನು ಆಡಿದರು. ಈ ಸಂದರ್ಭದಲ್ಲಿ ಅಸಿಸ್ಟೆಂಟ್ ಗವರ್ನರ್ ಕೃಷ್ಣ ಪ್ರಸಾದ್, ತುಮಕೂರು ರೋಟರಿ ಸೆಂಟ್ರಲ್ ಅಧ್ಯಕ್ಷರಾದ ಎ ರಾಮ್ ಶೇಷಗಿರಿ ರಾವ್, ಕಾರ್ಯದರ್ಶಿ ರುದ್ರಕುಮಾರ್ ಆರಾಧ್ಯ ಇದ್ದರು. ವರದಿ ನರಸಿಂಹರಾಜು.